ಅವರಿಗೆ ಸದುಪದೇಶ ಮಾಡಿ. ವಿದುರ, ಈ ನೀತಿಯನ್ನು ಪಾಂಡವರಿಗೆ ಹೇಳಲಿಲ್ಲ ಏಕೆ? ಸಾಕು, ಸುಮ್ಮನೆ ಕುಳಿತು. ನನ್ನ ತಂದೆಗಾಗಲಿ, ಕೃಷ್ಣನಿಗಾಗಲಿ, ಇಲ್ಲ ನನ್ನ ತಂದೆಗಾಗಲಿ, ನನ್ನೊಬ್ಬನಲ್ಲೇ ದೋಷಗಳು ಮಾತ್ರವೇ ಕಾಣುತ್ತಿರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದ್ದನ್ನೇ ಹೇಳಿದೆ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೌತ್ಯವನ್ನು ಬಹು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ನಿನ್ನ ಮರಳು ಮಾತುಗಳಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನ ಅಲ್ಲ.
ಇದನ್ನು ಚೆನ್ನಾಗಿ ತಿಳಿದು.
ಇದನ್ನು ಚೆನ್ನಾಗಿ ತಿಳಿದರು.
ಇದು ಶುದ್ಧ ಕ್ಷತ್ರಿಯನ ರಕ್ತ.
ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನತೆ ಶೂರತೆ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ.
ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಹಂಕಾರದ, ದುರಾಗ್ರಹದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ.
ಕೃಷ್ಣ.
ಸಾಕು, ಸಾಕು ನಿನ್ನ ವಾಕ್ಪಟುತ್ವ. ನಾನು ಅದನ್ನು ಮೊದಲೇ ಬಲ್ಲೆ. ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವ್ಯಾಸದ ದುರಭಿಮಾನವೇ ಭಲೆ. ಬಹಳ ಚೆನ್ನಾಗಿ ಹೇಳಿದೆ. ಹಾಗಾದರೆ ಕೇಳು, ಈ ಕೌರವನನ್ನು ಸದೆಬಡಿಯಬೇಕೆಂದರೆ ಆ ಭೀಮನು, ಅದು ದುರಹಂಕಾರ. ಲೋಕೈಕ ವೀರನಾದ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಪಾರ್ಥನು, ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿರಲ್ಲವೇ ಆ ಪಾಂಡವರು, ಅದು ದುಸ್ಸಹವ್ಯಾಸ. ದುಶ್ಶಾಸನ ದುರ್ವೈರರನ್ನು ಪುಡಿಗೈದು ಭರತಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸುವ ಯೋಜನೆ ಮಾಡುತ್ತಿರುವರಲ್ಲವೇ ಅವರು, ಅದು ದುರಾಭಿಮಾನ. ನಾವೇ ಸಮರ್ಥರು, ಜಯಶೀಲರು ಎಂಬುದಾಗಿ ಹೆಮ್ಮೆಗೊಳ್ಳುತ್ತಿರುವರಲ್ಲವೇ ಅವರು, ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವಾರು ಏನು ಹೇಳಿದರು ಈ ಕೌರವನ ನಿರ್ಧಾರ ಚಲಿಸಲಾಗದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ.
ಅಣ್ಣನ ಮಾತುಗಳೆಲ್ಲ ಒಪ್ಪಿತು. ಅಣ್ಣನ ಮಾತುಗಳೆಲ್ಲ ಒಪ್ಪಿತು.
ದುಶ್ಯಾಸನನು.
ಅಣ್ಣನ ಮಾತುಗಳೆಲ್ಲ ನನಗೆ ಒಪ್ಪಿತು. ಈ ಕುರು ಸಹೋದರ ಪದ್ದರಿಸುತ್ತಿರುವ ಇಂಥ ಯುದ್ಧಕ್ಕೂ ಸ್ವಾಮಿ ಇಂಥ ಯುದ್ಧವೀರನ ಮಾತುಗಳಿಗೆ ಶಾಂತವಾದನು ಕೃಷ್ಣ. ನಿನ್ನ ಬಂದ ದಾರಿಯನ್ನು ಬಿಡುವುದೇ.